Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಅಮೃತಧಾರೆ ಧಾರಾವಾಹಿಯ ಗುರುವಾರದ ಸಂಚಿಕೆಯಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದನ್ನು ತಿಳಿಸ್ಕೊಳ್ಳೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ನೀವೇನಾದ್ರು ಮೊದಲನೇ ಬಾರಿ ನಮ್ಮ ಚಾನಲ್ನ ವಿಸಿಟ್ ಮಾಡಿದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಅಂದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಹಾಗೆ ನೀವು ಕೂಡ ಅಮೃತಧಾರೆ ಧಾರಾವಾಹಿಯ ಪ್ರೇಕ್ಷಕರಾಗಿದ್ದರೆ, ಹಾಗೆ ನೀವು ಕೂಡ ಅದರ ಅಭಿಮಾನಿಗಳಾಗಿದ್ದರೆ ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ಪ್ರತಿದಿನ ನಿಮಗೂ ಕೂಡ ಏನೆಲ್ಲ ನಡೆಯುತ್ತೆ ಅನ್ನೋದನ್ನು ಟೆಲಿಕಾಸ್ಟಿಗೆ ಮುಂಚೆನೇ ನಮ್ಮ ಚಾನಲಲ್ಲಿ ತಿಳಿಸ್ಕೊಡ್ತೀವಿ. ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಗುರುವಾರದ ಸಂಚಿಕೆಯಲ್ಲಿ ಮೊದಲನೇದಾಗಿ ಏನಾಗುತ್ತೆ ಅಂದರೆ, ಶಕುಂತಲಾ ಹಾಗೆ ಅವರಣ್ಣ ಲಕ್ಷ್ಮೀಕಾಂತ್ ಜೊತೆಯಲ್ಲಿ ಕೇಡಿ ಇದಾನಲ್ವ, ಅಂದರೆ ಜಯದೇವ್, ಇವರು ಮೂರು ಜನನೂ ಕೂಡ ಮೊದಲಿಗೆ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಆವಾಗ ಜಯದೇವು ಅವ್ರ ಅಮ್ಮಂಗೆ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾನೆ, ಅವ್ರ ಅಮ್ಮ ಹಾಗೂ ಅವ್ರ ಮಾವನಿಗೆ, ಅವನು ಹೇಗೆ ಡೀಲ್ನ ಫಿಕ್ಸ್ ಮಾಡ್ಕೊಂಡ ಪೊಲೀಸ್ ಹತ್ರ ಅಂತ ಅಂದ್ಬಿಟ್ಟು. ನಾನು ಪೊಲೀಸ್ಗೆ ಒಂದು ಆಫರ್ನ ಕೊಟ್ಟಿದ್ದೆ, ಒಂದು ಫುಲ್ ಪ್ಯಾಕೇಜ್ ಅಂತಲೇ ಹೇಳ್ಬೋದು. ಆ ಪ್ಯಾಕೇಜು ಆ ಪೊಲೀಸ್ಗೆ ತುಂಬಾ ಇಷ್ಟ ಆಗಿದೆ ಅಂತಲೇ ಹೇಳ್ಬೋದು. ಅದಕ್ಕಾಗಿ ಅವನು ನಾನು ಕೊಟ್ಟಿದ್ದ ಕೆಲಸನ ತುಂಬಾ ನೀಟಾಗಿ ಪ್ಲ್ಯಾನ್ ಮಾಡಿ ಮಾಡಿದ್ದಾನೆ. ಈವನ್ ಅವನು ಸ್ಕ್ರೀನ್ ಪ್ಲೇ ಇರ್ಬೋದು, ಡೈಲಾಗ್ ಇರ್ಬೋದು, ಹಾಗೆ ಅವನು ಅವ್ರ ಅಮ್ಮಂದು ಹಾಗೆ ತಂಗಿದೇನೋ ವಸ್ತುಗಳನ್ನ ತಂದುಕೊಟ್ನಲ್ಲ, ಅದು ಕೂಡ ನಂದೇನು ಪಾತ್ರ ಇಲ್ಲ ಅದರಲ್ಲಿ, ಅದೆಲ್ಲದನ್ನು ಕೂಡ ಅವನೇ ಮಾಡಿರೋದು. ನಾನು ಜಸ್ಟ್ ಅವನಿಗೆ ಒಂದು ಸೂಪರಾಗಿರುವಂತಹ ಒಂದು ಪ್ಯಾಕೇಜ್ನ ಕೊಟ್ಟೆ, ಅದು ಅವನಿಗೆ ಇಷ್ಟ ಆಯಿತು. ಪಾಪ ಈ ಸ್ಟೇಜಿಗೆ ಬರೋಕೆ ಅವನು ಯಾರ್ಯಾರಿಗೆ ಏನೇನು ಲಂಚ ತಿನ್ನಿಸಿ ಬಂದಿದ್ನೋ ಏನೋ, ಅದೆಲ್ಲದೂ ಕೂಡ ಅವನಿಗೂ ರಿಕವರಿ ಆಗಬೇಕು ಅಲ್ವಾ. ಅದಕ್ಕೋಸ್ಕರ ನಾನು ಕೊಟ್ಟಿರೋಂತಹ ಆಫರ್ನ ಅವನು ಒಪ್ಕೊಂಡು ನಾನು ಹೇಳ್ದಂತಹ ಕೆಲಸನ ಮಾಡ್ದ. ನಾನು ಹೇಳಿದಿಷ್ಟೇ ಅವನಿಗೆ, ಗೌತಮ್ ಅವರ ತಾಯಿ ಹಾಗೆಯೇ ಅವ್ರ ತಂಗಿ ಬದುಕಿರೋ ವಿಷಯ ಗೌತಮ್ ದಿವಾನ್ಗೆ ಗೊತ್ತಾಗಲೇಬಾರ್ದು, ಆ ರೀತಿ ನೀನು ಮ್ಯಾನೇಜ್ ಮಾಡಬೇಕು. ಅವರು ಸತ್ತೋಗಿದ್ದಾರೆ, ಅವ್ರು ಇಲ್ಲ ಅಂತ ಹೇಳಿ ನಂಬಿಸ್ಬೇಕು ನೀವು, ಅವ್ರು ಇಲ್ಲವೇ ಇಲ್ಲ ಅನ್ನೋ ವಿಚಾರನ ಬಂದು ಅವರಿಗೆ ಹೇಳ್ಬೇಕು ಅಂತ ಹೇಳಿ ಒಂದು ಚಿಕ್ಕ ವಿಚಾರನ ಹೇಳಿದ್ದು ಅಷ್ಟೇ. ಆದರೆ ಅವನು ಅದಕ್ಕೆ ತಕ್ಕಂತೆ ಎಕ್ಸ್ಟ್ರಾರ್ಡಿನರಿಯಾಗಿ ಆ್ಯಕ್ಟ್ ಮಾಡಿದ್ದಾನೆ. ನೋಡಿದ್ರಲ್ವ ಹೇಗೆ ಆ್ಯಕ್ಟ್ ಮಾಡ್ದ ಅಂತ, ಅವನೇನು ಮಾಡ್ದ, ಸ್ಕ್ರೀನ್ ಪ್ಲೇ ಇರ್ಬೋದು, ಅವ್ನ ಡೈಲಾಗ್ಸ್ಗಳಿರ್ಬೋದು, ಅವ್ನು ಕೊಟ್ಟಿದ್ದ ವಸ್ತುಗಳು ಪ್ರತಿಯೊಂದು ಕೂಡ ಅವನೇ ಪ್ಲ್ಯಾನ್ ಮಾಡಿ ಮಾಡಿರೋದು. ತುಂಬ ಚೆನ್ನಾಗಿ ಮಾಡಿದ್ದಾನೆ. ಒಟ್ಟಲ್ಲಿ ನಮ್ಮ ಕೆಲಸ ಆಯಿತು ಅಂತ ಹೇಳಿ ಖುಷಿ ಪಡ್ತಾ ಇರ್ತಾನೆ. ಆವಾಗ ಮತ್ತೆ ಕೇಳ್ತಾನೆ, ಮಾಮ್ಸ್ ಹೇಗಿತ್ತು ನನ್ನ ಪ್ಲ್ಯಾನು ಅಂದಾಗ, ಅಯ್ಯೋ ಒಳೆಮಯ್ಯ ಕೇಳ್ತೀಯಲ್ಲ, ತುಂಬಾ ಸೂಪರಾಗಿತ್ತು ಕಣೋ, ಹಲವಾರು ಸೋಲ್ಗಳನ್ನ ನೋಡಿ ನೋಡಿ ಕೊನೆಗೆ ಒಂದು ಚೆನ್ನಾಗೇ ಗೆಲುವು ಕಂಡಿದೀಯ ಬಿಡು ಅಂತ ಹೇಳಿ ಹೇಳ್ತಾರೆ. ಅದಾದ ನಂತರ ಶಕುಂತಲ ಇದ್ದವಳು, ಹೌದು ಜಯದೇವ್ ತುಂಬಾ ಒಳ್ಳೆ ಚೆನ್ನಾಗಿ ಪ್ಲ್ಯಾನ್ ಮಾಡಿದ್ಯಾ, ನಾನು ನಿನ್ಗೆ ಅಪ್ರಿಷಿಯೇಟ್ ಮಾಡಲೇಬೇಕು ಅಂತ ಹೇಳಿದಾಗ ಜಯದೇವು, ಮ್ಯಾಮ್ ಇದಕ್ಕೋಸ್ಕರನೇ ನಾನು ಕೂಡ ಕಾಯ್ತಾ ಇದ್ದೆ, ಯಾವಾಗ ನೀನು ನನ್ನ ಅಪ್ರಿಷಿಯೇಟ್ ಮಾಡ್ತೀಯ ಅಂತ ಹೇಳಿ, ನೀನನ್ನು ಒಪ್ಕೊತೀಯ ಅಂತ ಹೇಳಿ, ನೀನನ್ನು ಒಪ್ಕೊಂಡಲ್ವಾ, ಇವತ್ತು ನನಗೆ ತುಂಬಾ ಖುಷಿ ಆಗ್ತಿದೆ ಬಿಡು ಮಾಮ್ ಅಂತ ಹೇಳಿ ಹೇಳ್ತಾನೆ. ಅದಾಗಿದ ನಂತರ ಇನ್ನೊಂದು ಕಡೆ ಅಪೇಕ್ಷಾ ಹಾಗೆಯೇ ಆನಂದ್ ಇಬ್ಬರು ಕೂಡ ಮನೇಲಿ ಮಾತಾಡ್ತಾ ಇರ್ತಾರೆ. ಸಾರಿ, ಅಪೇಕ್ಷಾ ಅಲ್ಲ, ಅಪರ್ಣ. ಅಪರ್ಣ ಇದ್ದವಳು ಆನಂದ್ಗೆ ಹೇಳ್ತಾ ಇರ್ತಾಳೆ, ಏನು ಆನಂದ್ ಯಾವಾಗಲೂ ಗೌತಮ್ಗೆ ಯಾಕೆ ಹೀಗಾಗುತ್ತೆ, ಅವನು ಎಷ್ಟು ಒಳ್ಳೆಯವನು, ಆದರೂ ಕೂಡ ದೇವ್ರು ಮಾತ್ರ ಯಾಕೆ ಈ ರೀತಿ ಮಾಡುತ್ತೆ ಅವನಿಗೆ ಯಾವಾಗಲೂ ಕೂಡ, ಪಾಪ ಅಮ್ಮ ಬರ್ತಾರೆ ತಂಗಿ ಬರ್ತಾರೆ ಅಂತೇಳಿ ತುಂಬಾ ಖುಷಿ ಪಡ್ತಾ ಇದ್ದ, ಆದರೆ ಅವನಿಗೆ ಯಾಕೆ ಯಾವಾಗಲೂ ಈ ನೋವು ಅಂತ ಹೇಳಿ ಕೇಳುವಾಗ ಹಾಗೆಯೇ ಆನಂದ್ ಕೂಡ ಬೇಜಾರು ಮಾಡ್ಕೊಳ್ತಾ ಇರ್ತಾಳೆ. ಏನು ಮಾಡೋದು ಅಪರ್ಣ, ಇವಾಗ ಇಷ್ಟು ದಿನ ಅಂತೂ ನಾನು ಹೇಗೋ ಅವನ್ನ ಹೇಳ್ತಾ ಇದ್ದೆ, ಅವನು ಯಾವಾಗಲೂ ಸಿಕ್ಕಿದ ತಕ್ಷಣ ಅಮ್ಮ ಸಿಗ್ತಾರಲ್ವೇನೋ, ತಂಗಿ ಸಿಗ್ತಾರಲ್ವೇನೋ ಅಂತ ಕೇಳಿದಾಗ ಖಂಡಿತ ಸಿಗ್ತಾರೆ ಗೆಳೆಯ, ನೀನು ಟೆನ್ಷನ್ ಮಾಡ್ಕೋಬೇಡ ಅಂತೇಳಿ ಸಮಾಧಾನ ಮಾಡ್ತಾಯಿದ್ದೆ. ಆದರೆ ಇವಾಗ ಏನಂತ ಹೇಳಿ, ಅವ್ನು ಮುಂದೆ ಬಂದಾಗೆಲ್ಲ ನಾನು ಅವನ್ನ ಕಾಲು ಎಳಿತಾ ಇದ್ದೆ, ಹೇಗೋ ಆ ವಿಷಯದಿಂದ ಅವನ್ನ ಡೈವರ್ಟ್ ಮಾಡ್ತಾಯಿದ್ರೆ. ಆದರೆ ಇವಾಗ ನಾನೇ ನೋವಲ್ಲಿದ್ದೀನಿ, ನಾನೇ ಅವನಿಗೆ ಸಮಾಧಾನ ಮಾಡೋಕ್ಕಾಗತ್ತೆ. ಹಾಗೆಯೇ ಈಗ ನಡೆದಿರೋ ವಿಚಾರಗಳನ್ನೆಲ್ಲ ನೋಡಿಕೊಂಡ್ರೆ ಅವ್ನಿಗೆ ಏನಂತ ಸಮಾಧಾನ ಮಾಡಬೇಕು ಅಂತ ನಂಗೆ ಗೊತ್ತೇ ಆಗಲ್ಲ. ಯಾವಾಗಲೂ ನನ್ನ ಗೆಳೆಯಂಗೆನೇ ಯಾಕೆ ಹೀಗಾಗುತ್ತೆ? ಚಿಕ್ಕ ವಯಸ್ಸಲ್ಲೇ ಅವನು ಪ್ರತಿಯೊಂದು ಮನೆ ಜವಾಬ್ದಾರಿನ ತಗೊಂಡ, ಅಪ್ಪನ್ನ ಕಳ್ಕೊಂಡು ಇರುವಂತಹ ಮನೇಲಿರೋರ್ನೆಲ್ಲನೂ ಕೂಡ ತಮ್ಮ ಫ್ಯಾಮಿಲಿಯಾಗಿ ನೋಡಬೇಕು ಅಂತ ಹೇಳಿ ಮದುವೆ ಕೂಡ ಬೇಗ ಆಗದೆ ಆ ಜೀವನನೂ ಕೂಡ ಅವನು ಮುಡುಪಾಗಿಟ್ಟಿದ್ದ ಅವ್ರಿಗೋಸ್ಕರ ಅಂತ ಹೇಳಿ ಇಷ್ಟೆಲ್ಲ ಕಷ್ಟಪಡೋನ್ಗೆ ದೇವರು ಯಾಕೆ ಈ ರೀತಿ ಎಲ್ಲ ಮಾಡುತ್ತೆ? ಅಪ್ಪ ಅಮ್ಮ ಇಲ್ಲ, ಇವಾಗ ಅಪ್ಪ ಅವರು ಇಲ್ಲ, ಅಮ್ಮ ಆದರೂ ಇದ್ದಾರೆ, ಅಮ್ಮ ಸಿಗಬೇಕು, ಅವ್ರ ಸೇವೆ ಮಾಡಬೇಕು, ತಂಗಿ ಪ್ರೀತಿನ ನಾನು ಗಳಿಸ್ಕೋಬೇಕು ಅಂತೇಳಿ ಎಷ್ಟೆಲ್ಲ ಕಾಯ್ತಾ ಇದ್ದ. ಆದರೆ ನೋಡಿರಿ ಈಗೆಲ್ಲ ಯಾಗಾಯಿತು ಅಂತ ಹೇಳಿ ಇಬ್ಬರು ಕೂಡ ಬೇಜಾರು ಮಾಡ್ಕೊಳ್ತಾ ಇರ್ತಾರೆ. ಹಾಗೆಯೇ ಇನ್ನೊಂದು ಕಡೆಯಲ್ಲಿ ಬಂದುಬಿಟ್ಟು ಸುಧಾ ಹಾಸ್ಪಿಟಲಲ್ಲಿ ಇರ್ತಾಳಲ್ವ, ಅವಳು ಅವ್ರ ಅಮ್ಮನ ಫೈಲ್ನ ತೊಗೊಂಬಂದ್ಬಿಟ್ಟು ಬಿಲ್ಲಿಂಗ್ ಸೆಂಟ್ರಲ್ಲಿ ಕೇಳ್ತಾ ಇರ್ತಾರೆ. ಬಿಲ್ ಎಷ್ಟಾಗುತ್ತೆ ಈ ಪೇಷಂಟ್ದು ನೋಡಿ ಹೇಳಿ ಅಂತ ಹೇಳಿದಾಗ ಅವರು 48,000 ಅಂತ ಹೇಳ್ತಾರೆ. ಅವಾಗ ಅಷ್ಟೊಂದು ಐರಿ ನನ್ನ ಹತ್ರ ಎಷ್ಟಿದೆ ನೋಡ್ಕೊಂಬರ್ತೀನಿ ಅಂತ ಹೇಳಿದಾಗ ಅವಳ ಹತ್ರ 4,000 ಕಡಿಮೆ ಇರುತ್ತೆ. ಅದಾದ ನಂತರ ಅವಳು ಭೂಮಿಕಂಗೆ ಫೋನ್ ಮಾಡ್ತಾಳೆ. ಸೊ ಅದಕ್ಕೂ ಮೊದಲನೇದಾಗಿ ಮತ್ತೆ ಇಲ್ಲಿ ಜಯದೇವ್ ಹಾಗೇನೆ ಅವರಮ್ಮ ಮತ್ತು ಮಾವ ಇಬ್ಬರು ಕೂಡ ಎಲ್ಲರೂ ಡಿಸ್ಕಸ್ ಮಾಡ್ತಾ ಕೂತಿರ್ತಾರೆ ಮೂವರು. ಅವಾಗ ಅವ್ರ ಮಾವ ಪಾರ್ಟಿ ಮಾಡ್ತಾ ಇರ್ತಾನೆ. ಅದಾದ ನಂತರ ಜಯದೇವ್ ಇದ್ದವನು ಅವ್ರ ಅಮ್ಮಂಗೆ ಒಂದು ಪ್ಲ್ಯಾನ್ನ ಹೇಳ್ತಾನೆ. ನೋಡು ಮಾಮ್, ನೀನು ಇಷ್ಟಕ್ಕೆ ಸುಮ್ಮನೆ ಇದ್ದರೆ ಹಾಗಲ್ಲ, ಇದನ್ನು ನೀನು ಇನ್ನೂ ಕೂಡ ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡೋಗ್ಬೇಕು ಅಂತ ಹೇಳಿದಾಗ, ಏನು ಹೇಳ್ತಿದೀಯ ಜೈ, ನಂಗೆ ಅರ್ಥ ಆಗ್ತಿಲ್ಲ ಅಂದಾಗ, ಇವಾಗ ನೀನು ಅಣ್ಣನ ಹತ್ರ ಹೋಗ್ಬಿಟ್ಟು ಇವಾಗ ಅಣ್ಣನ ಮೈಂಡಲ್ಲಿ ಪೂರ್ತಿಯಾಗಿ ಅವ್ರ ಅಮ್ಮ ಹಾಗೆ ತಂಗಿ ಇಲ್ಲ, ದೂರ ಆಗಿದ್ದಾರೆ ಪರ್ಮನೆಂಟಾಗಿ ಅನ್ನೋದನ್ನು ಅವನ ಮೈಂಡಲ್ಲಿ ನಾವು ಫಿಕ್ಸ್ ಮಾಡಬೇಕು. ಆಗ ಅವನು ಆ ವಿಚಾರನ ಮರೆತಾಗ ಅವ್ರನ್ನ ಹುಡ್ಕೋ ವಿಚಾರನ ಕೂಡ ಬಿಡ್ತಾನೆ, ಅದೇ ಅಲ್ವಾ ನಮಗೂ ಬೇಕಾಗಿರೋದು ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು, ಇವಾಗ ಏನು ಮಾಡಬೇಕು ಅಂತ ಕೇಳಿದಾಗ, ನೀನು ಇವಾಗ ಅಣ್ಣನ ಹತ್ರ ಹೋಗ್ಬಿಟ್ಟು ಇವಾಗ ಹೇಗಾದರೂ ಅವ್ರು ಸತ್ತೋಗಿದ್ದಾರಲ್ವ, ಶ್ರದ್ಧಾ ಕಾರ್ಯ ಮಾಡಬೇಕಲ್ವ, ಅಂದರೆ ಶಾಂತಿ ಮಾಡಬೇಕಲ್ವ, ಇಲ್ಲಾಂದರೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗೋದಿಲ್ಲ ಅಂತ ಹೇಳಿ ನೀನು ಹೇಗಾದರೂ ಮಾಡಿ ಅವರನ್ನು ಒಪ್ಪಿಸಿ ಆ ಕಾರ್ಯ ಮಾಡೋ ಥರ ಮಾಡಬೇಕು. ಆ ಕಾರ್ಯ ಆದರೆ ಸಾಕು, ಅಲ್ಲಿಗೆ ಅಣ್ಣ ಅವ್ರನ್ನ 100% ಆ ವಿಷಯದಿಂದ ಅವನು ಆಚೆ ಬರ್ತಾರೆ. ಸೊ ನಮಗೂ ಕೂಡ ಈಸಿ ಆಗುತ್ತೆ ಅಂತ ಹೇಳಿದಾಗ ಸರಿ ಆಯಿತು ಮಾಡ್ತೀನಿ ಅಂತ ಹೇಳಿ ಅವಳು ಜಯದೇವ್ ಹತ್ರ ಮಾತಾಡೋಕ್ಕೆ ಅಂತ ಹೋಗ್ತಾಳೆ. ಜಯದೇವ್ ತುಂಬ ಬೇಜಾರಲ್ಲಿ ಸಾರಿ ಜಯದೇವ್ ಅಲ್ಲ, ಗೌತಮ್ ತುಂಬ ಬೇಜಾರಲ್ಲಿ ಕೂತಿರ್ತಾನೆ. ಆವಾಗ ಅಲ್ಲಿಗೆ ಶಕುಂತಲ ಹೋಗ್ಬಿಟ್ಟು, ನೋಡು ಗೌತಮ್, ನೀನು ಹೀಗೆ ಬೇಜಾರು ಮಾಡ್ಕೊಂಡು ಕೂತಿದ್ರೆ ಹಾಗಲ್ಲ, ಹಾಗೆ ನಾನು ಕೂಡ ನಿನಗೆ ಎಷ್ಟು ಸಮಾಧಾನ ಆಗುತ್ತೋ ಅಷ್ಟು ಸಮಾಧಾನನ ಮಾಡ್ಬೋದು, ಆದರೆ ಮಾಡಬೇಕಾಗಿರೋ ಕಾರ್ಯಗಳಲ್ಲಿ ನಾವು ಹಿಂದೆ ಉಳಿಬಾರ್ದು ಅಲ್ವಾ, ಹಾಗೆ ಆ ಕಾರ್ಯಗಳನ್ನ ಮಾಡದೇ ಇದ್ದರೆ ನಿಮ್ಮ ಅಮ್ಮಂಗೆ ಹಾಗೂ ತಂಗಿಗೂ ಕೂಡ ಮನಸ್ಸಿಗೆ ಸಮಾಧಾನ ಇರಲ್ಲ, ಹಾಗೆ ಅವ್ರ ಆತ್ಮಕ್ಕೆ ಶಾಂತಿ ಕೂಡ ಸಿಗೋದಿಲ್ಲ ಅಲ್ವಾ ಅಂತ ಹೇಳಿದಾಗ, ಏನು ಹೇಳ್ತಿದ್ದೀರಾ ಅಂದಾಗ, ಇವಾಗ ಹೇಗೋ ಆಗೋಗಿರೋದು ಆಗೋಗಿದೆ, ಆದರೆ ಇವಾಗ ಶಾಂತಿ ಅಂತ ಒಂದಿರುತ್ತಲ್ವ, ಅವ್ರ ಆತ್ಮಕ್ಕೆ ಶಾಂತಿ ಮಾಡಬೇಕು, ಹಾಗಾಗಿ ಆ ಕಾರ್ಯನ ಕೂಡ ನಾವು ಮಾಡಲೇಬೇಕಾಗುತ್ತೆ ಗೌತಮ್, ತುಂಬ ತಡ ಮಾಡೋಕ್ಕೂ ಆಗಲ್ಲ ಅದನ್ನೆಲ್ಲ ಅಂತ ಹೇಳಿ ಹೇಳ್ತಾಳೆ.
ಆಗ ಗೌತಮು ಮತ್ತೆ ಯೋಚನೆ ಮಾಡ್ತಾ ಕೂರ್ತಾನೆ. ಆವಾಗ ಶಕುಂತಲ ಇದ್ದಾಳು, ಗೌತಮ್ ಎಷ್ಟೇ ಯೋಚನೆ ಮಾಡಿದ್ರು ಇಂಥ ವಿಚಾರಗಳಲ್ಲಿ ತಡ ಮಾಡಬಾರ್ದು ಅಂತ ಹೇಳಿದಾಗ ಸರಿ ಆಯ್ತಮ್ಮ ಮಾಡೋಣ ಅಂತ ಹೇಳಿ ಒಪ್ಕೊತಾನೆ. ಆವಾಗ ಶಕುಂತಲ ಕೂಡ ಖುಷಿ ಆಗ್ತಾಳೆ. ಅದಾದ ನಂತರ ಸುಧಾ ಹಾಸ್ಪಿಟಲಲ್ಲಿ ದುಡ್ಡು ಶಾರ್ಟೇಜ್ ಬಂದಿದ್ದರಿಂದ ಅವಳು ಭೂಮಿಕಂಗೆ ಫೋನ್ ಮಾಡ್ತಾಳೆ. ಆವಾಗ ಭೂಮಿಕಾ ಹೇಳು ಏನಾಯಿತು ಸುಧಾ ಅಂತ ಅಂದಾಗ ಮತ್ತೆ ಅವಳು ಅಳ್ಳೋ ವಾಯ್ಸು ಗೊತ್ತಾಗುತ್ತೆ ಸುಧಾಗೆ. ಅವಾಗ ಏನಾಯಿತು ಅದಕ್ಕೆ ಅಂತ ಹೇಳಿದಾಗ, ಇಲ್ಲ ಮನೇಲಿ ಏನೋ ವಿಚಾರ ಆಯಿತು ಅದಕ್ಕೆ ಬೇಜಾರಾಗಿದೆ ಅಷ್ಟೇ, ನೀನು ಹೇಳು ಅಮ್ಮ ಹೇಗಿದ್ದಾರೆ, ಹಾಸ್ಪಿಟಲ್ ಬಿಲ್ಲೆಲ್ಲ ಕ್ಲಿಯರ್ ಆಯಿತಾ, ಡಿಸ್ಚಾರ್ಜ್ ಆಯಿತಾ ಅಂದಾಗ, ಇಲ್ಲ ಅದಕ್ಕೆ ಇವರು ಡಿಸ್ಚಾರ್ಜ್ ಮಾಡ್ತಾರೆ ಅಂದಾಗ, ಹಾಸ್ಪಿಟಲ್ ಬಿಲ್ ಎಷ್ಟಾಯಿತು ದುಡ್ಡಿದೆಯಾ ಅಂದಾಗ, ಅದಕ್ಕೆ ಆ್ಯಕ್ಚುಲಿ ಅದನ್ನೇ ಕೇಳೋಕ್ಕಂತ ಮಾಡಿದೆ, ನನ್ನ ಹತ್ರ 4,000 ರೂಪಾಯಿ ಕಡಿಮೆ ಇದೆ, ದಯವಿಟ್ಟು 4,000ನ ಕೊಡ್ತೀರಾ, ಹಾಗೆ ಅದಾದಮೇಲೆ ಮುಂದಿನ ತಿಂಗಳು ಸಂಬಳದಲ್ಲಿ ಕಟ್ ಮಾಡ್ಕೊಳ್ಳಿ ಅಂದಾಗ, ನಾನು ನಿನಗೆ ಅದನ್ನೆಲ್ಲ ಲೆಕ್ಕ ಇಡು ಅಂತ ಹೇಳಿದ್ದೀನ, ಅದೆಲ್ಲ ಯಾಕೆ ಇವಾಗ ನಾನು ಡ್ರೈವರ್ ಕೈಲಿ ಕೊಟ್ಟು ಕಳಿಸ್ತೀನಿ, ಯಾವ ಹಾಸ್ಪಿಟಲ್ ಹೇಳು ಅಂದಾಗ ಹಾಸ್ಪಿಟಲ್ ಹೇಳ್ತಾಳೆ. ಅದಾದ ನಂತರ ಸರಿ ಡ್ರೈವರ್ ಕೈಲಿ ಕೊಟ್ಟು ಕಳಿಸ್ತೀನಿ ಅಂತ ಹೇಳ್ತಾಳೆ. ಹಾಗೆಯೇ ಸುಧಾ ಅದಕ್ಕೆ ಅಂತೇಳಿ ಏನೋ ವಿಚಾರ ಹೇಳಕ್ಕೆ ಹೋಗ್ತಾಳೆ. ಬಟ್ ಅಷ್ಟರಲ್ಲಿ ಭೂಮಿಕಾ ಫೋನ್ ಕಾಲ್ನ ಕಟ್ ಮಾಡ್ತಾಳೆ. ಅದಾದ ನಂತರ ಸುಧಾ ಇದ್ದವಳು ಮನೆಗೆ ಬೆಂಕಿ ಬಿದ್ದಿದ್ದ ವಿಚಾರನ ಅದಕ್ಕೆ ಹತ್ರ ಹೇಳೋಣ ಅಂದ್ಕೊಂಡೆ, ಆದರೆ ಅವರೇ ಒಂದು ಬೇಜಾರಲ್ಲಿದ್ದಾರೆ, ಇದ್ರ ನಡುವೆ ನಾನು ಯಾಕೆ ಹೇಳೋದು ಬಿಡು, ಬೇರೆ ಯಾವ್ದಾದ್ರು ಟೈಮಲ್ಲಿ ಹೇಳಿದ್ರಾಯಿತು ಅಂತ ಹೇಳಿ ಅಂದ್ಕೊಂಡು ಫೋನ್ ಇಡ್ತಾಳೆ. ಇದಿಷ್ಟು ಕೂಡ ಸ್ನೇಹಿತರೆ ಗುರುವಾರದ ಸಂಚಿಕೆಯಲ್ಲಿ ನಡೆಯುವಂಥದ್ದಾಗಿತ್ತು. ಸೊ I hope ಇವತ್ತಿನ ಈ ಒಂದು ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊತೀನಿ. ನಿಮಗೂ ಕೂಡ ಇವತ್ತಿನ ಎಪಿಸೋಡ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. Thank you so much for watching. Take care. Bye.